ಸುಂಟಿಕೊಪ್ಪ ಪೊಲೀಸ್ ಉಪಠಾಣೆ ಸಮೀಪದಲ್ಲಿ ಮೂರು ಪಾಯಿಂಟ್ ಆರು ನಾಲ್ಕು ಕೋಟಿ ವೆಚ್ಚದ ನೂತನ ಪೊಲೀಸ್ ವಸತಿ ಗೃಹ ನಿರ್ಮಾಣವಾಗಲಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಬೋಸರಾಜ್ ಶನಿವಾರ ಉದ್ದೇಶಿತ ವಸತಿ ಗೃಹ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು.
ಸುಂಟಿಕೊಪ್ಪ ಪೊಲೀಸ್ ಠಾಣೆಯ ನೂತನ ವಸತಿ ಗೃಹ ಕಟ್ಟಡದ ಶಂಕುಸ್ಥಾಪನೆ ಸಮಾರಂಭ ಪೂಜಾ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮ ಪ್ರಾರಂಭವಾಗಿದೆ.
ಈ ವೇಳೆ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಶಾಸಕರಾದ doctor Mantar Gowda, S P K Ramarajan, A C Vinayak Narwade, ಹಿರಿಯ ವಕೀಲ ಚಂದ್ರಮೌಳಿ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಚಂದ್ರಕಲಾ, ಮಾಜಿ ಸದಸ್ಯರಾದ ವಿಪಿ ಶಶಿಧರ್, ಪಿಎಂ ಲತೀಫ್ ಮತ್ತಿತರರು ಹಾಜರಿದ್ದರು.
ಹೌಸಿಂಗ್ ಸ್ಕೀಮ್ ನಮ್ಮ ಸಿಬ್ಬಂದಿಗಳಿಗೆ ಬರೀ forty to forty five percent ಒಳಗಡೆ ಇದೆ ಸರ್. ಎಷ್ಟೋ ಜನ ಪ್ರೈವೇಟ್ ವ್ಯವಸ್ಥೆಯಲ್ಲಿ ಈಗಲೂ ಇದ್ದಾರೆ. ಸ್ವಲ್ಪ ಸಮಸ್ಯೆ ಆಯ್ತಾ ಇದೆ ಅಂತ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ. ಹೌದು, ಒಪ್ಕೊಳ್ಳೋ ನಮ್ಮ ಹತ್ರ ಸರ್. ಇಲ್ಲಿ ಬಾಡಿಗೆ ಕೊಡಕ್ಕೂ ಆ ಮಟ್ಟಕ್ಕೆ ಸುಲಭ ಇಲ್ಲ. ಯಾಕಂದ್ರೆ ಸರ್, ಈ ರೆಂಟಲ್ಲು ಯಾವಾಗ ಈ ಹೋಮ್ ಸ್ಟೇ ವ್ಯವಹಾರ ಬಂದ ಸಂದ- ಸಂದರ್ಭದಲ್ಲಿ ಈ ಲ್ಯಾಂಡ್ ರೇಟು ಜಾಸ್ತಿ ಆಗಿದೆ ಸರ್ ಈ ಭಾಗದಲ್ಲಿ. ಅದಕ್ಕೆ ಸಾರ್ವಜನಿಕಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಸಂಬಳ ಜಾಸ್ತಿ ಆಗಿರೋ ಆ ವಿಚಾರದಲ್ಲಿ ಈ ಸುಂಟಿಕೊಪ್ಪ ಗ್ರಾಮ ಈ ಈ ವ್ಯಾಪ್ತಿಯಲ್ಲಿ ನೀವು ಹೇಳ್ದಂಗೆ ಮೇನ್ ರೋಡ್ ಆಗಿರೋದ್ರಿಂದ ಹಲವಾರು ಸಮಸ್ಯೆಗಳು ಆರ್ ಟಿ ಅಂತ ಇಂದ ಹಿಡಿದು ಪ್ಲಸ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ಸಮಸ್ಯೆ ಇದ್ದಂತ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಕ್ವಾರ್ಟರ್ಸ್ ಇಲ್ಲೇ ಇದ್ದಂತ ಸಂದರ್ಭದಲ್ಲಿ to reach the destination to ಈ ಕಾಮಗಾರಿನ ಕಂಪ್ಲೀಟ್ ಮಾಡಿ ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಅನುಕೂಲ ಮಾಡಿ. ಯಾಕಂತಂದ್ರೆ ಅವ್ರ ರಕ್ಷಣೆ ಅವರಿಂದ ನಮಗ್ ರಕ್ಷಣೆ ಆಯ್ತಾ ಇರೋದು. ನಾವು ಅವ್ರನ್ನ ಕ್ಲೀನ್ ಆಗಿ ನೋಡ್ಕೊಂಡ್ರೆ ನಮಗೆ ಕಾನೂನು ರೀತಿಲಿ ನಮಗೆ ಆ, ನಮಗೆ ರಕ್ಷಣೆ ಕೊಡಕ್ಕೆ ಅವ್ರು ಜವಾಬ್ದಾರಿ ತಗೋತಾರೆ.